ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು ಇದು.
ಹಾಂ
ಇದು QR code scan ಮಾಡಿದ್ರು ಅಂದ್ರೆ ಏನಾಗುತ್ತೆ, ಇದನ್ನು ನಾವು ಎಷ್ಟು ಅಂತರದಲ್ಲಿ ಬಿತ್ತಬೇಕು, ಏನು ಬೀಜೋಪಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಬರ್ತಾ ಇದೆ.
ಓಹೋ ಹೋ,
ಇದು ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು ಅಂತೇಳಿ ಹೇಳ್ಬೋದು ನಾವು.
ಹೊಸ ಟೆಕ್ನಾಲಜಿ ಸರ್.
ಇದಕ್ಕೆ ಹೊಸ ಟೆಕ್ನಾಲಜಿ ಇದನ್ನು.
ಹಾಂ ಹಾಂ
ಇದರಿಂದ ರೈತರಿಗೆ ಏನಾಗುತ್ತೆ ಅಂದ್ರೆ ನಾವು ಡೈರೆಕ್ಟ್ ಆಗಿ ಉಪಯೋಗ ಮಾಡ್ಲಿಕ್ಕೆ ಅನುಕೂಲ ಆಗ್ಬಿಡ್ತದೆ ಅವ್ರಿಗೊಂದ್ಸಲ.
ಹಾಂ ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ವಿಶೇಷವಾಗಿ ತೊಗರಿ ಬಿತ್ತನೆ ಸಮಯ ಸ್ಟಾರ್ಟ್ ಆಗಿದೆ. ಇನ್ನೊಂದು 15 ದಿನದಲ್ಲಿ ಸಂಪೂರ್ಣವಾಗಿ ಬಿತ್ತನೆ ಆಗ್ತದೆ. ಎಲ್ಲರಿಗೂ ಒಂದು ಮಾಹಿತಿ ಬೇಕಾಗ್ತದೆ. ಯಾಕಂದ್ರೆ ತೊಗರಿ ಬೀಜ ತಯಾರು ಮಾಡ್ಬೇಕಾದ್ರೆ ಯಾವ ರೀತಿ ಬೀಜಗಳನ್ನ ತಯಾರು ಮಾಡ್ತೀರಿ, ರೈತರಿಂದ ಯಾವ ರೀತಿ ಪಡಿತೀರಿ, ಅಲ್ಲಿಂದ ಬಂದ್ಮೇಲೆ ಏನೇನು ಅದರಲ್ಲಿ ಕೆಲಸಗಳು ನಡೀತವೆ, ಉತ್ತಮ ಗುಣಮಟ್ಟದ ಬೀಜ ರೈತರಿಗೆ ತಲುಪಿಸೋವರೆಗೂ ಯಾವ ರೀತಿ ಕೆಲಸಗಳು ನಡೀತವೆ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ನೀಡ್ರಿ ಸರ್.
ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ನಮ್ಮ ಒಂದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಒಂದು ಬ್ರೀಡರ್ಸ್ ಸೀಡ್ ಅಂತೇಳಿ ಮಾಡ್ತಾರೆ, ಸ್ವಲ್ಪ ಮಟ್ಟಿಗೆ ಇರ್ತವೆ.
ಹಾಂ ಸರ್.
ಬ್ರೀಡರ್ ಸೀಡ್ ಅನ್ನು ನಾವು ಏನ್ ಮಾಡ್ತೀವಿ, ನಮ್ಮ ರಿಸರ್ಚ್ ಸ್ಟೇಷನ್ದೊಳಗೆ, ನಮ್ಮ ಇಲ್ಲಿ KVK ಒಳಗೆ ಹಾಕಿ ಅದನ್ನ ನಾವು ಫೌಂಡೇಶನ್ ಸೀಡ್ಸ್ ಅಂತೇಳಿ ಮಾಡ್ತೇವೆ ರೀ. ಅದಕ್ಕೆ ಫೌಂಡೇಶನ್ ಸೀಡ್ಸ್ ಅತಿ ಪ್ಯೂರ್ ಆಗಿ ಇರ್ತಕ್ಕಂಥ ಒಂದು ಸೀಡ್ ಬರ್ತವೆ ಅದಕ್ಕೆ.
ಹ್ಮ್ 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 ಹ್ಮ್
ಈ ಫೌಂಡೇಶನ್ ಸೀಡ್ಸ್ ಅನ್ನು ನಮಗೆ ಎಲ್ಲೆಲ್ಲಿ ನಮ್ಮ ಫಾರ್ಮ್ ಇದಾವೆ ಅವು ಫಾರ್ಮಿಗೆ ಕೆಲವೊಬ್ಬರ ರೈತರ ಕಡೆ ಅದಕ್ಕೆ ಆಸಕ್ತಿ ಇರ್ತಕ್ಕಂಥದ್ದು, ಆಮೇಲೆ ನಮ್ದು ನೋಡಿಕೊಂಡು ನಮಗೆ ಫಿಸಿಬಿಲಿಟಿ ಇರ್ತಕ್ಕಂಥ ನೋಡಿಕೊಂಡು ಕೆಲವು ಮಟ್ಟಿಗೆ ರೈತರ ಹೊಲದಲ್ಲಿ ಮಾಡ್ತೇವೆ.
ಹಾಂ ಸರ್. ಆಸಕ್ತಿ ಇರುವಂಥ ರೈತರು. ಹಾಂ ಸರ್. ಹಾಂ ಸರ್.
ಬಟ್ ಸಾಮಾನ್ಯವಾಗಿ ನಮ್ಮ ಸ್ಟೇಷನ್ದೊಳಗೆ, ನಮ್ಮ KVK ಒಳಗೆ ಮಾಡ್ತಕ್ಕಂಥದ್ದು. ಇನ್ನೊಂದು ಪಾರ್ಟಿಸಿಪೇಟರಿ ರೈತರ ಜೊತೆ ಮಾಡ್ತಕ್ಕಂಥದ್ದು ಬರ್ತದೆ. ಅಲ್ಲಿನೂ ಕೂಡ ಒಂದು ನಾವು ಏನು ಮಾಡ್ತೀವಿ, ಫೌಂಡೇಶನ್ ಬೀಜಗಳನ್ನು ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಿರ್ತೇವೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾಗುತ್ತಪ್ಪ ಅಂದ್ರೆ ಫೌಂಡೇಶನ್ ಬೀಜ ಬೆಳೆದು ಕರ್ನಾಟಕ ಸ್ಟೇಟ್ ಸೀಡ್ಸ್ ಕಾರ್ಪೊರೇಷನ್ದಿಂದ ಏನಿರ್ತದೆ ಬೀಜ ಉತ್ಪಾದನೆ, ಅವ್ರ ಜೊತೆ ಕೂಡಿ ಒಂದು ಮಾನಿಟರಿಂಗ್ ಮಾಡ್ತಾರೆ.
ಹಾಂ ಸರ್. ಹ್ಮ್ ಹ್ಮ್
ಮೊದಲು ಬಿತ್ತದ ಹಿಡಿದು ಹಾರ್ವೆಸ್ಟ್ ಆಗುವವರೆಗೇನು ಕೂಡ ಒಂದು ಮಾನಿಟರಿಂಗ್ ಮಾಡ್ತಿರ್ತಾರೆ. ಅಂದ್ರೆ ಏನಾರ ಬೆರಕೆ ಆಗ್ತವೆ, ಏನು ಆಗ್ತವೆ, ಸಂಪೂರ್ಣವಾಗಿ ಅದ್ರದ್ದು ಒಂದು ನಿಗ್ರಹಣೆ ಒಳಗೆ ಇರ್ತೈತೆ.
ಅವ್ರ ಗೈಡೆನ್ಸ್ ಪ್ರಕಾರ ಮಾಡ್ಬೇಕು. ಹಾಂ ಹಾಂ ಹ್ಮ್ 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 ಹ್ಮ್
ಅದನ್ನು ಬಂದಂಥ ಸೀಡ್ಗಳು ನಮ್ಮ processing ಯೂನಿಟ್ ಅಲ್ಲಿ ಒಂದು ಸೀಡ್ ಮಾಡ್ತೇವೆ. ಅದಕ್ಕೆ ಮಾಡಿ ಚಲೋ ಗುಂಡು ಇರ್ತಕ್ಕಂಥ ಸೀಡ್ಗಳು, ಒಳ್ಳೆ ಕರೆಕ್ಟ್ ಅದೇ ಜಾತಿ ಇರ್ತಕ್ಕಂಥ ಸೀಡ್ಗಳನ್ನು ಒಂದು ಗೊಳೆ ಮಾಡ್ಕೋತೇವೆ, ಗ್ರೇಡಿಂಗ್ ಮಾಡ್ತೇವೆ.
ಹಾಂ ಸರ್. ಗ್ರೇಡಿಂಗ್ ಮಾಡಿ. ಹಾಂ
ಅದನ್ನೆಲ್ಲ ಉಳ್ಕಿದ್ ರಿಜೆಕ್ಟ್ ಮಾಡ್ತೇವೆ. ಮತ್ತು ಆಮೇಲೆ ಏನು ಮಾಡ್ತೇವೆ, ಟೆಸ್ಟಿಂಗ್ ಕಳಿಸ್ತದೆ ಅದಕ್ಕೆ, ಇದೇ ಬೀಜ ಅದಾವೋ ಇಲ್ಲೋ ನೋಡ್ಲಿಕ್ಕೆ.
ಹ್ಮ್ ಹಾಂ ಸರ್.
ಆಮೇಲೆ ಅದು ಎಷ್ಟರ ಮಟ್ಟಿಗೆ ಪರ್ಸೆಂಟೇಜ್ ಜರ್ಮಿನೇಷನ್ ಆಗ್ತದೆ ಅಂತೇಳಿ again KSSC Karnataka State Seeds Corporation ಏಜೆನ್ಸಿಗೆ ಏನಿದೆ ಅಲ್ಲ ಅಲ್ಲಿ ಕಳಿಸ್ತೇವೆ.
ಹಾಂ ಹಾಂ ಹಾಂ
ಅವರಿಂದ ಬಂದು ಆದ್ಮೇಲೆನೆ ನಾವು ಏನು ಮಾಡ್ತೇವೆ, ಈ ಥರ ಅವರೆಲ್ಲ ಬಂದು ಸೀಲ್ ಮಾಡಿ ಹೋಗ್ತಾರೆ.
ಹಾಂ ಸರ್.
ಇಲ್ಲಿ ಇಲ್ಲಿ ಇಂತಿಂಥ ಗುಡ್ ಸೀಡ್ಸ್ ಇಷ್ಟಿದಾವೆ, ಎಂದೆಂದು ಎಷ್ಟು ಕ್ವಿಂಟಲ್ ಇದಾವೆ ಅಂತೇಳಿ. ಇದು ಒಂದು ಲಾಟ್ ಹಿಂಗೆ ಈ ಥರ ಸಿಮೆಂಟ್ ಇದು.
ಹ್ಮ್ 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 ಹಾಂ
ಇದು ಆದ್ಮೇಲೆ ಏನು ಮಾಡ್ತದಪ್ಪ ಅಂತೇಳಿ ಅಂದ್ರೆ ನಾವು ಮತ್ತೆ ಹಿಂಗೆ ತೆಗೆದು ಯಾವುದೇ ಒಂದು ಕೂಡ ಹಿಂಗೆ ಬೆನ್ನಿರಂಗಿಲ್ಲ. ಒಂದೊಂದ್ಸಲ ಏನು ಮಾಡ್ತಾರೆ, ಮಷಿನ್ದಾಗ ಮಾಡೋ ಹೊತ್ನಾಗ ಒಂದು ಸಣ್ಣದು ಒಂದು ಬೆನ್ನು ಅಥವಾ ಹಿಂಗೇನ್ರ ಹುಳಾಗಿರ್ತೈತಿ ಸೀಡ್, ಇಲ್ಲ ಇದೆ ತೋರಿಸ್ತೀನಿ ನೋಡಿ.
ಹ್ಞೂ ಸರ್. ಫಲಕ್ಕೆ ಬಂದಿರ್ತಾವ್ರಿ.
ಒಂದನ್ನು ಈ ಥರ ಹಿಂಗೆ ಬಂದಿರ್ತವೆ ಇಲ್ಲಿ ನೋಡಿ.
ಹಾಂ ಸರ್.
ಇಂಥವುಗಳನ್ನು ಆಯ್ಕೆ ಆಯ್ದು ಬೇರೆ ಕಡೆ ಮಾಡ್ತಾರೆ. ಅಂದ್ರೆ ಹೆಚ್ಚಿಗೆ ಒಳ್ಳೆ ಇರ್ತಕ್ಕಂಥ ಗುಣಧರ್ಮಗಳನ್ನು ಇರ್ತಕ್ಕಂಥ ಬೀಜಗಳು, ಬೋಲ್ಡ್ ಇರ್ತಕ್ಕಂಥದ್ದು ಇಲ್ಲಿ ನೋಡಿ.
ಹ್ಮ್ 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 ಓಹೋ ಹೋ ಹೋ.
ಹೋ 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 ಹೋ.
ಈ ತರ ಇರ್ತದೆ. ಇದು ಆದ್ಮೇಲೆನೆ ಏನ್ ಮಾಡ್ತೀವಪ್ಪ ಅಂದ್ರೆ ಇದಕ್ಕೆ ನಾವು ಬೀಜೋಪಚಾರ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೇವೆ. ಇದಕ್ಕೆ ಶಿಲೀಂಧ್ರ ನಾಶಕದಿಂದ ಮುಂದೆ ರೋಗ ಬರಬಾರ್ದು ಅಂತೇಳಿ ಅಂತ ಶಿಲೀಂಧ್ರ ನಾಶಕದಿಂದ ಒಂದು ಬೀಜೋಪಚಾರ ಮಾಡಿ ನಂತರ ಇದು 5 ಕಿಲೋ ಇರ್ತಕ್ಕಂಥ ಒಂದು ಪಾಕೆಟ್ನಲ್ಲಿ ಹಾಕ್ತೇವೆ.
ಹ್ಮ್ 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 ಹ್ಮ್.
ಇದಕ್ಕೆ ತೂಕ ಮಾಡಿ ಇದು ಮಾಡ್ತಕ್ಕಂಥದ್ದು ಒಂದು ಸೀಲ್ ಮಾಡಿ ಹಾಕ್ತಿರ್ತೇವೆ ಇದಕ್ಕೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಂ ಸರ್.
ಇಲ್ಲಿ ನಾವು ನೋಡ್ಬೋದು, ಇಲ್ಲೇ ಇದು ಉದ್ದು ಇದೆ, ಉದ್ದು ಹೆಸರು, ಆಮೇಲೆ ಇಲ್ಲಿ ತೊಗರಿ, ಇಲ್ಲಿ ತೊಗರಿ ಇದೆ ಈ ತರ
ಓ ಹೋ ಹೋ.
ಇಲ್ಲೇ ಹಿಂಗೆ ಇದು ಒಳ್ಳೆ ಗುಣಮಟ್ಟದ ಇರ್ತಕ್ಕಂಥ ಒಂದು ತೊಗರಿನ ಮೇಲೆ ಇಲ್ಲಿ ನಾವು ಬರೆದಿರ್ತೀವಿ ತಳಿ ಯಾವ್ದಿದೆ, ಎಂದು ಪ್ಯಾಕಿಂಗ್ ಮಾಡಿದ್ವಿ, ಎಲ್ಲಿವರೆಗೆ ನಡೀತಿದೆ ಅಂತ ಹೇಳಿ ಹಿಂಗೆ ನೋಡಬೇಕು.
ಹಾಂ ಸರ್. ಹ್ಮ್ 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 ಹ್ಮ್.
ಆಮೇಲೆ ಇಲ್ಲಿ ಕೂಡ ಒಂದು ನಾವು QR code ಅನ್ನು ಹಾಕಿದ್ದೇವೆ ಇಲ್ಲಿ. ಇದು ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು.
ಹಾಂ.
ಇದು QR code scan ಮಾಡಿದ್ರು ಅಂದ್ರೆ ಏನಾಗುತ್ತೆ, ಇದನ್ನು ನಾವು ಎಷ್ಟು ಅಂತರದಲ್ಲಿ ಬಿತ್ತಬೇಕು, ಏನು ಬೀಜೋಪಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಬರ್ತಾ ಇದೆ.
ಓ ಹೋ ಹೋ.
ಇದು ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು ಅಂತೇಳಿ ಹೇಳ್ಬೋದು ನಾವು.
ಹೊಸ ಟೆಕ್ನಾಲಜಿ ಸರ್.
ಇದಕ್ಕೆ ಹೊಸ ಟೆಕ್ನಾಲಜಿ ಇದನ್ನು.
ಹ್ಮ್ ಹ್ಮ್.
ಇದರಿಂದ ರೈತರಿಗೆ ಏನಾಗುತ್ತೆ ಅಂದ್ರೆ ನಾವು ಡೈರೆಕ್ಟ್ ಆಗಿ ಉಪಯೋಗ ಮಾಡ್ಲಿಕ್ಕೆ ಅನುಕೂಲ ಆಗ್ಬಿಡ್ತದೆ.
ಹ್ಮ್ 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 ಹ್ಮ್.
ಅವ್ರಿಗೆ ಒಂದ್ಸಲ ಹೇಳಿದ್ರೆ ಗೊತ್ತಾಗ್ತಿರಂಗಿಲ್ಲ, ಯಾರಿಗೇ ಆಗ್ಲಿ ಓದ್ಲಿಕ್ಕೆ ಬರಂಗಿಲ್ಲ.
ಹಾಂ ಸರ್.
ಅದಕ್ಕೆ ಇದನ್ನ ವಿಡಿಯೋನೇ ಮಾಡಿ ಹಾಕ್ಬಿಟ್ಟೆ, ಅದು QR code scan ಮಾಡುತ್ತು ಅಂತ ಹೇಳಿ.
ಹ್ಮ್ ಹ್ಮ್.
ಇದು
ಸರ್, ವಿಶೇಷವಾಗಿ ಈ ಬೀಜ ತಗೊಂಡೋದ್ಮೇಲೆ ಮತ್ತೆ ಬೀಜೋಪಚಾರ ಮಾಡ್ಬೇಕಾ? ನೀವು ಮಾಡಿರೋದೇ ಸರ್?
ಈಗ ನಾವು ಶಿಲೀಂಧ್ರದಿಂದ ಮಾಡಿರ್ತೇವೆ, ಅವರು ಜೈವಿಕ ಗೊಬ್ಬರಗಳಿಂದ ಬೀಜೋಪಚಾರ ಮಾಡಬೇಕು. ರೈಸೋಬಿಯಂ, PSB ಈ ತರ ಒಂದು ಟ್ರೈಕೋಡರ್ಮಾದಿಂದ ಬೀಜೋಪಚಾರ ಮಾಡಿದ್ರಪ್ಪ ಹೆಚ್ಚು ಅನುಕೂಲಕರವಾಗಿ ಆಗಂಥದ್ದು ಆಗುತ್ತೆ ಇದಕ್ಕೆ.
ಹಾಂ ಸರ್. ಹ್ಮ್ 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 ಹ್ಮ್.
ಇದಕ್ಕೆ ಮಾಡಿ ಆಮೇಲೆ ನಾವು ಇದನ್ನ ಬೀಜ ನೋಡಿ ಈ ತರ ಒಂದು ಪ್ಯಾಕ್ ಮಾಡ್ತಾರೆ ಇಲ್ಲಿ ನಮಗೆ. ಇಲ್ಲಿ ನೋಡ್ಬೋದು, ಒಂದು ಚೀಲ ಕೊಡಮ್ಮ, ಪ್ಯಾಕ್ ಮಾಡಿದೆ. ಈ ತರ ಪ್ಯಾಕ್ ಆದ್ಮೇಲೆ ಇದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ಎಲ್ಲ ರೈತರು ಬಂದವರು ಇಲ್ಲಿ ಗಮನ ಕೊಡ್ಬೇಕಿದು. ಇದು ಏನ್ ನೀಲಿ ಕಲರ್ದು ಏನಪ್ಪ ಇದು ಸ್ಲಿಪ್ ಇದೆ ಅಲ್ಲ, ಇದಕ್ಕೆ ಟ್ಯಾಗ್ ಅಂತೇಳಿ ಕರೀತಾರೆ ಇದಕ್ಕೆ.
ಹಾಂ ಸರ್. ಹಾಂ ಸರ್.
ಇದು ಭಾರಿ ಮುಖ್ಯ. ಇಂಥ ನೀಲಿ ಕಲರ್ದು ಇರ್ಬೋದು.
ಹ್ಮ್ ಹ್ಮ್ ಹ್ಮ್.
ಇದನ್ನ ನೋಡಿದ್ರೆ ನಮ್ ಸರ್ಟಿಫೈಡ್ ಸೀಡ್ಸ್ ಅಂತೇಳಿ ಕಾಣಿಸ್ತದೆ ಇದ್ರ ಮೇಲೆ.
ಓಹೋ ಹೋ.
ಏನ್ ಇಲ್ಲಿನೂ ನೀವು ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲ.
ಹಾಂ ಹಾಂ ಹಾಂ.
ಅದಕ್ಕೆ ಈ ತರ ಮಾಡ್ಬೇಕು. ಇಲ್ಲ ಅಂದ್ರೆ ಇನ್ನೊಂದೊಂದು ಬಿಳಿ ಕಲರ್ ಬರ್ತೈತೆ, ಫೌಂಡೇಶನ್ ಸೀಡ್ಸ್ ಅಂತೇಳಿ ಕರೀತಾರೆ.
ಹ್ಮ್. ಫೌಂಡೇಶನ್ ಸೀಡ್ಸ್. ಹಾಂ.
ಅದನ್ನು ಬಹಳ ಮುಖ್ಯ ರೀ. ಹೆಚ್ಚಿಗೆ ಇದಕ್ಕಿಂತ ಹೆಚ್ಚಿಗೆ ಪ್ಯೂರ್ ಇರ್ತದೆ ಬಿಳಿ ಕಲರ್ ಫೌಂಡೇಶನ್ ಸೀಡ್ಸ್, ಅದನ್ನು ಕೂಡ ಕೊಡ್ತೇವೆ ನಾವು.
ಓ ಓಹೋ ಹೋ. ಹಾಂ ಹಾಂ.
ಇದನ್ನ ನೋಡ್ಕೋಬೇಕು ರೈತ ಬಾಂಧವರು. ಇದೊಂದು ಚೀಲ ಒಂದು ಮೂಟಿಗೆ ಬೀಜ ಕಡೆದು ಹಾರ್ವೆಸ್ಟ್ ಆಗೋ ತನಕ ನೀವು ಕಾಯ್ದಿಟ್ಕೋಬೇಕು.
ಬೀಜ ತೆಗ್ದಿಡ್ಬೇಕು. ಹ್ಮ್. ಏನೇ ಸಮಸ್ಯೆ ಬಂದ್ರೂ.
ಅದಕ್ಕೆ ಏನಾರ ಸಮಸ್ಯೆ ಬಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಅದಕ್ಕೆ ಅಧಿಕೃತ ಮಾರಾಟಗಾರರಿಂದ ನಾವು ತಗೋಬೇಕು ಯಾವಾಗ್ಲೂ.
ಹಾಂ.
ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಾಗ್ಲಿ, ರೈತ ಸಂಪರ್ಕ ಕೇಂದ್ರಗಳಲ್ಲಾಗ್ಲಿ, ಅಥವಾ ಮಾರಾಟಗಾರರು ಯಾರೇ ಮಾಡ್ತಿದ್ರು ಇವು ಲೇಬಲ್ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ರೈತ ಬಾಂಧವರು ಇಲ್ಲಿ ಗಮನದಾಗ ಇಟ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಓ. ಮುಖ್ಯವಾಗಿ ಏನೇನು ಬೀಜಗಳು ಸಿಗ್ತಾವ ಸರ್ ನಿಮ್ಮ ಹತ್ರ?
ಇಲ್ಲಿ ಪ್ರಮುಖವಾಗಿ ಈಗ ನಾವು ನೋಡ್ತಕ್ಕಂಥದ್ದು ತೊಗರಿ 152 GRG ಹೊಸ ತಳಿಯನ್ನು 152 ಇದೆ.
ಹಾಂ ಸರ್.
ಇದು ಇದ್ರ ಜೊತೆಯಾಗಿ ಉದ್ದು ಇದಾವೆ, ಆಮೇಲೆ ಹೆಸರು ಇದಾವೆ.
ಹಾಂ ಸರ್.
ಈ ತಳಿಗಳು ನಮ್ಮಲ್ಲಿ ಸಿಗ್ತಾವೆ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ನಾನು ಮೊದಲೇ ಹೇಳ್ದಂಗೆ ಸ್ವಲ್ಪ ಪ್ರಮಾಣದಲ್ಲಿ ಇರ್ತಾವೆ ನಮಗೆ.
ಹಾಂ.
ಬೇಕಾಗಿತ್ತಪ್ಪ ಅಂದ್ರೆ ಮೊದಲು ಫೋನ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಬಾ ಅಂದ್ಕೂಡಲೇ ಬರ್ಬೇಕು.
ಹ್ಮ್ ಹ್ಮ್.
ಯಾಕಂದ್ರೆ ಸ್ವಲ್ಪ ದಿವಸ ಬಂದಿರ್ತಾರೆ ರೈತರು, ದೂರಿಂದ ಬಂದು ಮುಗಿದು ಬೀಜ ಅಂತೇಳಿ ಆಗ್ಬಾರ್ದು.
ಹ್ಮ್.
ಅದಕ್ಕಾಗಿ ಮೊದಲೇ ಈ ಫೋನ್ ನಂಬರ್ ಏನು ಡಿಸ್ಪ್ಲೇ ಆಗಿರ್ತದೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಎಷ್ಟು ಬೀಜ ಬೇಕಾಗೈತಿ ಅಂತ ಅನ್ನೋದು ಹೇಳಿದೆವಪ್ಪ ಅಂದ್ರೆ ನಾವು ಅದನ್ನ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ.
ಸರ್, ಕೆಲವೊಬ್ರು ದೂರದವರು ಕೊಡ್ತಾರೇನಂತ ಕೇಳ್ತಾರೆ ಸರ್, ಅಂಥವ್ರಿಗೆಲ್ಲ ಯಾವ ಥರ?
ಈಗ ಭಾಳಷ್ಟು ದೂರದವ್ರು ಏನಾದರೂ ಇದ್ದಪ್ಪ ಅಂದ್ರೆ, ಒಂದು 50 ಕಿಲೋಕ್ಕಿಂತ ಹೆಚ್ಚಿಗಿತ್ತಪ್ಪ ಅಂದ್ರೆ ಅವರಿಗೆ ನಾವು 50 ಕಿಲೋಕ್ಕಿಂತ ಹೆಚ್ಚಿಗಿದ್ರೆ ಟ್ರಾನ್ಸ್ಪೋರ್ಟ್ ಕೊಡ್ತೇವೆ.
ಹಾಂ ಸರ್.
ಬಟ್ ಟ್ರಾನ್ಸ್ಪೋರ್ಟ್ ಖರ್ಚು ಅವರೇ ಕೊಡ್ಬೇಕು ಅದಕ್ಕೆ. ಬೀಜದ ರೊಕ್ಕದ ಜೊತೆಗೆ ಟ್ರಾನ್ಸ್ಪೋರ್ಟ್ ಖರ್ಚು ಕೊಟ್ಟರು ಅಂದ್ರೆ ನಾವು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ ಇದಕ್ಕೆ.
ಓಕೆ. ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ, thank you very much.